ವಿಜಯ ರಾಘವೇಂದ್ರ ಅವರ ಒಂದು ಮಗನ ಪರ್ಫಾರ್ಮೆನ್ಸ್ ಅಂದ್ರೆ ಯಾವ ರೀತಿ ಜಿಮ್ ವರ್ಕೌಟ್ ಎಲ್ಲವನ್ನೂ ಕೂಡ ನೋಡ್ತಿದ್ರೆ ಬಹಳನೇ ಖುಷಿ ಆಗುತ್ತೆ. ನಿಜವಾಗ್ಲೂ ಎಷ್ಟು ಡೆಡಿಕೇಶನ್ ಇಂದ ವರ್ಕೌಟ್ ಮಾಡಿದ್ದಾರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ವಿಜಯ ರಾಘವೇಂದ್ರ ಅವರ ಮಗ Shourya ಪ್ರತಿದಿನ ಜಿಮ್ಗೆ ಹೋಗ್ತಾರೆ. ಸದ್ಯಕ್ಕೆ ಕಾಲೇಜ್ ವ್ಯಾಸಂಗವನ್ನು ಮಾಡ್ತಿರುವಂತಹ ಶೌರ್ಯನಿಗೆ ಜಿಮ್ ವರ್ಕೌಟ್ ಅಂದ್ರೆ ಸೂಪರ್ ಇಷ್ಟ ಆಗುತ್ತೆ. ಅದೇ ಡೆಡಿಕೇಶನ್ ಇಂದ ಬಾಡಿ ಬಿಲ್ಡಿಂಗ್ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಒಳ್ಳೆ ಫಿಸಿಕ್ ಕೂಡ ಮೇಂಟೈನ್ ಆಗಿದೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ವಿಜಯ ರಾಘವೇಂದ್ರ ಅವರ ಮಗ Shourya ಆಗಾಗ ಪೋಸ್ಟ್ ಸ್ಟೋರಿ ಎಲ್ಲವನ್ನೂ ರೀಲ್ ಎಲ್ಲವನ್ನೂ ಕೂಡ ಹಾಕೋತಾ ಇರ್ತಾರೆ. ತಂದೆಗೂ ಕೂಡ ಬಹಳಷ್ಟು ಖುಷಿ ಇದೆ ಮತ್ತೆ ಗೌರವ ಕೂಡ ಜಾಸ್ತಿ ಆಗಿದೆ ಮಗನ ಒಂದು ಡೆಡಿಕೇಶನ್ ಅನ್ನು ನೋಡಿ. ಫ್ಯೂಚರ್ ನಲ್ಲಿ ಇವರು ಕೂಡ ಹೀರೋ ಆಗಿ ಸ್ಯಾಂಡಲ್ವುಡ್ ಎಂಟ್ರಿ ಕೊಡ್ತಾರೆ. ವಿದ್ಯಾಭ್ಯಾಸ ಎಲ್ಲವೂ ಕೂಡ ಮುಗಿದ ಬಳಿಕ ಜನರು ಕೂಡ ವೆಯ್ಟ್ ಮಾಡ್ತಿದ್ರು. ಈಗ್ಲಿಂದನೇ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ದಾರೆ. ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಳ್ಳೆ ಫಾಲೋವರ್ಸ್ ಸಂಪಾದನೆ ಮಾಡಿದ್ದಾರೆ ವಿಜಯ ರಾಘವೇಂದ್ರ ಅವರ ಮಗ Shourya. Shourya ಅವರ ವರ್ಕೌಟ್ ಇದೆಯಲ್ಲ, ಪ್ರತಿದಿನ ಪೋಸ್ಟ್ ಮಾಡ್ತಾನೆ ಇರ್ತಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಪ್ರತಿಯೊಬ್ರು ಕೂಡ ನೋಡಿ ಮೆಚ್ಚಿಕೊಂಡಿದ್ದಾರೆ ಶೌರ್ಯನ ಒಂದು ಫಿಸಿಕ್, ವರ್ಕೌಟ್, ಬಾಡಿ ಬಿಲ್ಡಿಂಗ್, ಅವರ ಒಂದು ಗೇನ್, ವೆಯ್ಟ್ ಗೇನ್. ಮುಂಚೆ ಸಣ್ಣ ಇದ್ರು, ಈಗ ವೆಯ್ಟ್ ಗೇನ್.